akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
Akashavani ತನ್ನ ತೊಂಬತ್ತನೇ ವರ್ಷಾಚರಣೆಯನ್ನ ಆಚರಿಸಿಕೊಳ್ಳುವಂಥ ಸಂದರ್ಭಗಳಲ್ಲಿ ದಿನನಿತ್ಯ ಬೇರೆ ಬೇರೆ ಕಾರ್ಯಕ್ರಮಗಳು ಕೂಡ ಪ್ರಸಾರ ಆಗ್ತಾ ಇವೆ. ಒಬ್ಬ ಹಿರಿಯರು ನಮ್ಮ ಜೊತೆಗಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ಲಕ್ಷ್ಮೀ ಪ್ರಸಾದ್ ಅಂತ. ನನಗೆ ಚಿಕ್ಕ ವಯಸ್ಸಿಂದನೂ radio ಕೇಳೋದಂದರೆ ತುಂಬ ಇಷ್ಟ.
ಹಾ
ನನಗೆ ಎಲ್ಲ, ನಾನು ಈವನ್ ಬಾತ್ರೂಮಿಗೆ ಹೋದರೂ ಕೂಡ ಅಲ್ಲೇ radio ತೊಗೊಂಡು ಹೋಗ್ತಾ ಇದ್ದೆ ನಾನು.
ನೋಡಿ,
ಸ್ನಾನ ಮಾಡುವಾಗ ಕೂಡ ಅಲ್ಲೇ ಹಾಡು ಕೇಳಬೇಕು, ಅಷ್ಟು ಇಂಟ್ರೆಸ್ಟು. ಮತ್ತು ಎಲ್ಲ ಕಾರ್ಯಕ್ರಮಗಳು ಕೇಳ್ತಾ ಇದ್ವಿ.
ಹ್ಮ್
ಆವಾಗೆಲ್ಲ ಮೀಡಿಯಂ ವೇವು ಮತ್ತು ಬರ್ತಾ ಇತ್ತಲ್ಲ, ಇವಾಗೆಲ್ಲ ಎಫ್ ಎಮ್ಗಳಾಗ್ಬಿಟ್ಟಿದೆ, ಬೇರೆ ಬೇರೆ ಎಷ್ಟೋ ಚಾನಲ್ಸ್ ಇದೆ.
ಶಾರ್ಟ್ ವೇವ್. ಹ್ಮ್ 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 ಹ್ಮ್
ಅದರಲ್ಲೂ ಕೆಲವು ಮಾತ್ರ ಕೆಲವು ಟೈಮಲ್ಲಿ ಬೆಳಗ್ಗೆ ಐದು ಗಂಟೆಗೆ ಹಾಕಿದ್ರೆ ಎಲ್ಲ ಎಷ್ಟೊಂದು ಶ್ಲೋಕಗಳು ಎಲ್ಲ ಬರುತ್ತೆ. ನಮಗೆ ಮನಸ್ಸಿಗೆ ಒಂಥರ ಉಲ್ಲಾಸವಾಗಿರುತ್ತೆ ಬೆಳಗ್ಗೆ ಅದನ್ನು ಕೇಳಿದ್ರೆ.
ಹ್ಮ್ ಹ್ಮ್ ಬೆಳಗಿನ ದಿನಚರಿ ಭಕ್ತಿಗೀತೆಗಳಿಂದ ಶುರು ಆಗ್ಬೇಕು.
ಬೆಳಗ್ಗೆನ ದಿನಚರಿ ಶುರು ಆಗೋದೇ ಬ ಭಕ್ತಿಗೀತೆಗಳಿಂದ.
ಹ್ಮ್
ಮತ್ತು ಆರು ಗಂಟೆಗೆ ಎಲ್ರಿಗೂ ಗೊತ್ತಿರೋ ಥರ ಸುಪ್ರಭಾತ, ಅದು ಎಮ್ ಎಸ್ನವ್ರ ಸುಪ್ರಭಾತ ಇಲ್ಲದೇ ಇದ್ದರೆ ಬೆಳಗ್ಗೆ ಆಗಲ್ಲ ಕೆಲವ್ರಿಗೆ, ಆ ಥರ.
ಹ್ಮ್
ಅದಾದಮೇಲೆ ಕೆಲವು ಭಕ್ತಿಗೀತೆಗಳೆಲ್ಲ ಬರ್ತಾ ಇರುತ್ತೆ. ಏಳು ಗ ಹಾಂ ಚಿಂತನೆ, ಹೌದು, ಬೇ ಅದೆಲ್ಲ ಅದೆಲ್ಲ ಆಗತ್ತೆ.
ಆಮೇಲೆ ಚಿಂತನ ಶುರು ಆಗತ್ತೆ, ಮತ್ತೆ ಸಾವಕಾಶವಾಗಿ ರೈತರಿಗೆ ಸಲಹೆ, ಸಂಸ್ಕೃತ ವಾರ್ತೆಗಳು, ಇಂಗ್ಲಿಷ್ ವಾರ್ತೆಗಳು ಶುರು ಆಗ್ತವೆ.
ಹ್ಞೂ ಮತ್ತು ಈ ಹೆಂಗಸರ ಕಾರ್ಯಕ್ರಮಗಳಿರುತ್ತೆ.
ಹಾ
ಮತ್ತು ಹಕ್ಕಿಯ ಬಳಗ ಅಂತ ಇರ್ತಾ ಇತ್ತು ಅವಾಗೆಲ್ಲ.
ಹ್ಮ್ ಹ್ಮ್
ಮತ್ತು ಮಧ್ಯಾಹ್ನದಲ್ಲಿ ಚಲನಚಿತ್ರದ್ದು ಇದು ಧ್ವನಿವಾಹಿನಿನೂ ಕೊ ಅದನ್ನು ಎಷ್ಟು ನಾವು ಕೇಳ್ತಾ ಇದ್ವಿ ಅಂತ ಹೇಳಿದ್ರೆ ನಮ್ಗೆ ಸಿನಿಮಾ ನೋಡಿದಷ್ಟೇ ಖುಷಿ ನಮಗೆ, ಆ ಥರ.
ಧ್ವನಿವಾಹಿನಿ <laughs> ಅಲ್ವಾ ಅಲ್ವಾ ಒಂದು ಸಿನಿಮಾವನ್ನ ನೋಡಿದ ಮೇಲೇನೂ ಕೂಡ ಮತ್ತೆ ಸಿನಿಮಾ ನೋಡೋದ್ಕಿಂತ ಈ ಧ್ವನಿವಾಹಿನಿ ಕೇಳಬೇಕು ಅನ್ಸ್ಬಿಡುತ್ತೆ
ಹೌದು, ಕೇಳ ಧ್ವನಿವಾಹಿನಿ ಕೇಳಿದ್ರೆ ಆ ಡೈಲಾಗ್ಸ್ ಎಲ್ಲ ನಿಮ್ಮ ಮನಸ್ಸಿನಲ್ಲಿ ಕೂರುತ್ತ.
ಅಲ್ವಾ?
ಸೊ ಆ ಥರ ಎಷ್ಟು ಸತಿ ಕೇಳಿಬಿಟ್ಟಿದ್ದೀವೋ ಒಂದೊಂದೇ ಚಿತ್ರದ್ದು ಇದನ್ನ ತುಂಬ ಸತಿ ಕೇಳಿ.
ಹ್ಮ್ ಹ್ಮ್ ಹೌದು ಹೌದು. ಈಗ ವನಿತಾ ವಿಹಾರ ಕಾರ್ಯಕ್ರಮ ಏನಿದೆಯಲ್ಲ, ಅದರಲ್ಲಿ ಬಹುತೇಕ ನಾಡಿನ ನಮ್ಮ ರಾಜ್ಯದ ಬೇರೆ ಬೇರೆ ಕೇಂದ್ರಗಳು ಕಳಿಸುವಂಥ ಕಾರ್ಯಕ್ರಮಗಳನ್ನು ಕೂಡ ಕೇಳ್ತಾ ಇದ್ದೀರಾ.
ಆಮೇಲೆ
ಹೀಗೆ ಈ ರೀತಿ ಕಾರ್ಯಕ್ರಮಗಳನ್ನು ಕೇಳುವಾಗ ಏನಾಗುತ್ತೆ, ಬೇರೆ ಬೇರೆ ಭಾಗದಲ್ಲಿ ಯಾವ ರೀತಿ ಮಹಿಳೆಯರ ಒಂದು ಆಲೋಚನೆಗಳು, ಅವರ ಹವ್ಯಾಸಗಳು ಏನಿವೆ, ಅಲ್ಲಿ ಯಾವ ಪ್ರಕಾರದ ಭಕ್ತಿಗೀತೆಗಳನ್ನು ಅವರು ಹಾಡ್ತಾರೆ, ಭಜನೆ ಹೇಗೆ ಮಾಡ್ತಾರೆ, ಅಥವಾ ಅವರ ಸಂವಹನ ಕಲೆಯಲ್ಲಿ ಏನು ವ್ಯತ್ಯಾಸಗಳಿವೆ. ಈ ಉದಾಹರಣೆ ಧಾರವಾಡ ಕೇಂದ್ರದ ಕಾರ್ಯಕ್ರಮ ಕೇಳುವಾಗ ಅಲ್ಲಿ ಧಾರವಾಡದ ಭಾಷೆ ಇರುತ್ತೆ, ಆ ಸೊಗಡು ನಿಮಗೆ ಅರ್ಥ ಆಗುತ್ತೆ.
ಹೌದು, ಬೆಂಗಳೂರಿನವ್ರು, ಹೌದು.
ಇಲ್ಲಿ ಬೆಂಗಳೂರದ ಭಾಷೆ ಅವರಿಗೆ ಅರ್ಥ ಆಗುತ್ತೆ, ಕಲಬುರಗಿ, ರಾಯಚೂರು.
ಮೈಸೂರು ಅಂದರೆ ಮೈಸೂರು, ಹೌದು ಹೌದು,
ಹಾ, ಹಾಗಾಗಿ ಮಹಿಳೆಯರಿಗೆ ಒಂಥರ ಈ ವ್ಯಾಪಕವಾಗಿ ಯೋಚನೆ ಮಾಡೋಕ್ಕೆ ಇದೊಂದು ಅವಕಾಶ ಅಂತ ಅನ್ಬೋದು.
ಕರೆಕ್ಟ್,
ದೇಶದ ಎಲ್ಲ akashavani ಕಾರ್ಯಕ್ರಮಗಳನ್ನು ಕೇಳ್ಬೋದು. ನಿಮಗೆ ಬೇರೆ ಬೇರೆ ಭಾಷೆ ಗೊತ್ತಿದ್ರೆ, ಈಗ ಯಾವುದೋ ಒರಿಯಾ ಭಾಷೆದೊಂದು ಕೇಳ್ಬೋದು, ಒಂದು ತೆಲುಗು ಕೇಳ್ಬೋದು, ಬೆಂಗಾಲಿ ಕೇಳ್ಬೋದು.
ಹೌದು ಹೌದು, ಖಂಡಿತ ಹೌದು. ಒರಿಯಾ ಭಾಷೆ, ಬೆಂಗಾಲಿ ಬೆಂಗಾಲಿ ನನಗೆ ಗೊತ್ತು.
ಹೌದಾ?
ಹಾಂ, ನನಗೆ ಬೆಂಗಾಲಿ ಗೊತ್ತು, ಯಾಕಂದರೆ ನಾವು ಕಲ್ಕತ್ತಾನಲ್ಲಿ ಇದ್ವಿ.
ಹಾಂ ಹ್ಮ್ ಹಾಂ ಹಾಂ ಹಾಂ
ಸೊ ಅಲ್ಲಿರುವಾಗ ಅಲ್ಲಿನ ಅಲ್ಲಿಂದ ರವೀಂದ್ರ ಸಂಗೀತ ತುಂಬ ಚೆನ್ನಾಗಿರುತ್ತೆ, ತುಂಬ ಒಂಥರ ಕಿವಿಗೆ ಇಂಪಾಗಿರುತ್ತೆ ಅದು.
ವಾ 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 ಅಲ್ವಾ?
ಹಾಂ, ತೋ
ನೋಡಿ, ನಮ್ಮ ಕೇಳುಗರು ಎಷ್ಟು ವಿಸ್ತಾರವಾಗಿ ಯೋಚನೆ ಮಾಡ್ತಾರೆ, ಎಷ್ಟು ವಿಶಾಲವಾಗಿ ಮಾತಾಡ್ತಾರೆ. ನೋಡಿ, ನೀವು ಮಾತಾಡ್ತಾ ನಾನು ಸುಮ್ಮನೆ ಒಂದು ಭಾಷೆ ಹೇಳಿದೆ ಬಂಗಾಲಿ ಅಂತಂದ್ರೆ ನೀವು ಅದನ್ನು ಅಲ್ಲಿ ಹೋಗಿ ಇದ್ದು ಬಂದಿದ್ದೀರಿ.
ಹೌದು ಹೌದು,
ಅಲ್ಲಿ ಅಂದ್ರೆ ಬೆಂಗಾಲಿ ಬರುತ್ತೆ ನಿಮಗೆ, ಮಾತಾಡ್ತೀರಾ?
ಹಾಂ, ಬರುತ್ತೆ, ಬೆಂಗಾಲಿ
ಹಾಂ ಹಾಂ ಅಲ್ಲಿ ಈಗ ಈಗ ಇಲ್ಲಿದ್ದೀರಪ್ಪ, ಬೆಂಗಳೂರಲ್ಲಿ ಇದ್ದೀರಿ ನೀವು. ಯಾವುದೋ ಒಂದು ಏನೋ ಕೇಳಬೇಕು ಅನ್ಸದಾಗ ಬೆಂಗಾಲಿ radio, ಕಲ್ಕತ್ತಾ radio ಟ್ಯೂನ್ ಮಾಡ್ತೀರಾ?
ಇವಾಗ ರೇಡಿಯೋನಲ್ಲಿ ಇವಾಗ ರೇಡಿಯೋನಲ್ಲಿ ಅದೇನೋ channels ಇದೆಯಲ್ಲ ಪ್ರತಿಯೊಂದು ಅಲ್ಲ.
News on air app, ಅದೇ ನ್ಯೂಸ್ ಆನ್ ಏರ್ ಆ್ಯಪ್ ಅಂತ ಇದೆಯಲ್ಲ, ಆ ಆ್ಯಪ್ ಹಾಕೊಂಡ್ರೆ ಅದ್ರ ಮೂಲಕವಾಗಿ ಕೇಳ್ಬೋದು.
ಹೌದು ಹೌದು ಹೌದು, ಅದ್ರಲ್ಲಿ ಹಾಕೊಂಡ್ರೆ ಪ್ರತಿಯೊಂದು ಭಾಷೆದು ಬರುತ್ತೆ ಅದರಲ್ಲಿ.
ಹ್ಮ್ ಹ್ಮ್
ಸೊ ಯಾವ್ದು ಬೇಕೋ ಅದು ಕೇಳ್ಕೊಬೋದು. ಇವಾಗ ಅದಕ್ಕೆಲ್ಲ ಏನು ಕಡಿಮೆನೇ ಇಲ್ಲ. ಆದರೆ ಇವಾಗ ಏನಾಗಿದೆ, ಇವಾಗಿನ ಜನಗಳಿಗೆ ಮತ್ತು ಇವಾಗಿನ ಪೀಳಿಗೆಗೆ radio ಅಂದರೆ ಅವ್ರಿಗೆ ತಾತ್ಸಾರ.
ಹ್ಮ್ ಹ್ಮ್
ಅಯ್ಯೋ ಏನಿದೆ ಅದರಲ್ಲಿ, ಇವಾಗ ಮೊಬೈಲ್ನಲ್ಲೇ ಪ್ರತಿಯೊಂದು ಬಂದ್ಬಿಡುತ್ತಲ್ಲ.
ಹೌದು.
ಮೊಬೈಲ್ನಲ್ಲಿ ಇವತ್ತಿನ ದಿವಸ ಏನು ನಡೀತು ಅಂತ ಪ್ರತಿಯೊಂದು ಬರುತ್ತೆ. ಬಟ್ ನಮಗೆ ರೇಡಿಯೋನಲ್ಲಿ ಆಗಲ್ಲ.
ಹ್ಮ್
ಫಿಫ್ಟೀಸು ಸಿಕ್ಸ್ಟೀಸ್ದು ಹಾಡುಗಳೆಲ್ಲ ಎಷ್ಟು ಚೆನ್ನಾಗಿರುತ್ತೆ ನಮಗೆ. ನಮ್ಗೆ ಇವತ್ತಿಗೂ ಅದೇ ಇಷ್ಟ ಆಗೋದು ಹಾಡುಗಳು.
ಹ್ಮ್ ಈಗ ಏನಾಗಿದೆ, ಈಗಿನ ಯುವಕರಿಗೆ ವಯಸ್ಸಾಗಬೇಕು, ಆವಾಗ ಅವರಿಗೆ ಅಯ್ಯೋ ಅವಾಗ ಚೆನ್ನಾಗಿತ್ತಲ್ಲ ಅಂತ ವಾಪಸ್ ಬರುತ್ತೆ.
ಹೌದು ಹೌದು, ಅವಾಗ ಗೊತ್ತಾಗತ್ತೆ ಅವ್ರಿಗೆ. ಹೌದು ಹೌದು, ಕರೆಕ್ಟು, ಹೌದು,
ಅಫ್ಕೋರ್ಸ್ ಅವ್ರಿಗೂ ಬಹಳ ಇದ್ರ ಬಗ್ಗೆ ಆಸಕ್ತಿ ಇದೆ. ನಮ್ಗೆ ಬಹಳ ಆಶ್ಚರ್ಯ ಆಗುತ್ತೆ, ಯುವಕರು ಇದಕ್ಕಿದ್ದಂಗೆ ಯಾವುದೋ ಒಂದು ವಿಷಯ ಕೇಳ್ತಾರೆ, ಅವ್ರಿಗೆ ಬೇಕಾಗಿದೆ.
ಕರೆಕ್ಟ್. ಹ್ಞೂ,
radio ಅಂತನೋ ಮಾಧ್ಯಮದ ಮೂಲಕವಾಗಿ ನಮ್ಗೆ ನಾಲೆಜ್ ಎಷ್ಟು ಬೆಳೀತದಲ್ಲ ಅಂತ ಗೊತ್ತಿದೆ.
ಹೌದು
ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಅಭ್ಯಾಸ ಮಾಡೋರಾಗಿರ್ಬೋದು, ಒಂದು ಸ್ನೇಹಿತರ ಮಧ್ಯೆ ಒಂದಿಷ್ಟು ಗೊತ್ತಿರಬೇಕು ಅಂತಂದ್ರೆ ಅದಕ್ಕೆ ನಾಲೆಜಿಗೆ ಒಂದು ಏನಾದರೂ ಒಂದು ಮಾಧ್ಯಮ ಬೇಕು ಅವರಿಗೆ.
ಹೌದು, ಖಂಡಿತ.
ಪೇಪರ್ ಓದೋಕ್ಕೂ ಆಗ್ತಿಲ್ಲ, ಓದ್ಲಿ, ಎಲ್ಲವನ್ನೂ ಓದ್ಲಿ, ರೇಡಿಯೋವನ್ನು ಕೇಳಲಿ, ತಮಗೆ ಬೇಕಾಗಿರೋ ಬೇರೆ ಖಾಸಗಿ ಮಾಧ್ಯಮಗಳನ್ನು ಬೇಕಾದ್ರೆ ಅವರು ಕೇಳ್ಕೊಳ್ಳಿ.
ಹೌದು, ಹೇಳ್ಬೇಕು ಎಲ್ಲನೂ. ಹೌದು,
ಆದರೆ ಎಲ್ಲಿ ನಮಗೆ ನಿಜವಾದ ಮಾಹಿತಿ, ನಿಖರವಾದ ಮಾಹಿತಿ ಸಿಗ್ತಾ ಇದೆ ಅದು ಗೊತ್ತಿರಬೇಕು.
ಕರೆಕ್ಟ್.
ಎಲ್ಲರೂ ಕೂಡ ನಾಲೆಜನ್ನು ಬೆಳೆಸ್ಕೊಳ್ಳಿ. ಮತ್ತೆ akashavani ಏನು ಈ ಒಂದು ತೊಂಬತ್ತು ವರ್ಷದ ಅವಧಿನಲ್ಲಿ ಸೇವೆ ನೀಡ್ತಾ ಬಂದಿದೆ, ಮುಂದೆ ಬರೋ ದಿನಗಳಲ್ಲೂ ಕೂಡ ಈ ಇದರ ಸೇವೆ ನಿರಂತರವಾಗಿರುತ್ತೆ.
ನೀವು ಖಂಡಿತವಾಗಿ, ಖಂಡಿತ. ಹೌದು ಹೌದು,
ಉಪಯೋಗ ಮಾಡಿಕೊಳ್ಳಿ, ಸಾರ್ವಜನಿಕವಾದಂತಹ ಈ ಒಂದು ಮಾಧ್ಯಮದ ಉಪಯೋಗವನ್ನು ಪಡೆದುಕೊಳ್ಳಿ ಅಂತ ಹೇಳಿ.
ಮಾಡ್ಕೊಳ್ಳಿ ಪ್ರತಿಯೊಬ್ಬರು ಪಡ್ ಹೌದು. ಹಾಗಾಗಿ ಒಂಥರ ಅವಾಗೆಲ್ಲ ತುಂಬ ಚೆನ್ನಾಗಿದೆ. ಒಂಬತ್ತು ಗಂಟೆಗೆ ಒಂದು ನ್ಯೂಸು, ಇಂಗ್ಲೀಷ್ ನ್ಯೂಸ್, ಅದನ್ನು ಕೇಳಲೇಬೇಕು.
ಹ್ಮ್ ಹ್ಮ್
ಅದರಲ್ಲಿ ಏನು ನಮ್ಗೆ ಲೈಟೆಲ್ಲ ಆರಿಸ್ಬಿಡ್ತಿದ್ರು ಅವಾಗ ಒಂಬತ್ತು ಗಂಟೆಗೆ.
ಹ್ಮ್ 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 ಹ್ಮ್
ಆದ್ರೂ ಅದು radio ಇದ್ರ ಮೇಲೆ ಇರ್ತಾಯಿತ್ತು, ಅದ್ರ ಮೇಲೆ ಕಿವಿ ಇಟ್ಕೊಂಡು ಹಿಂಗೆ ಕೇಳ್ತಾ ಇದ್ವಿ.
ಹ್ಮ್ ಹೌದೌದೌದು
ಆಮೇಲೆ ಇನ್ನೊಂದು ಬಿನಾಕ ಗೀತ್ಮಾಲಾ ಅಂತ ಬರೋದು ವಿವಿಧ ಭಾರತಿನಲ್ಲಿ.
ಹೌದು.
ಬುಧವಾರ ದಿವಸ ಎಂಟರಿಂದ ಒಂಬತ್ತಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ ನಾವು.
ನೋಡಿ ನೋಡಿ,
ಅದರಲ್ಲಿ ಹೊಸ ಹೊಸ ಗೀತೆಗಳು ಬರೋದು, ತುಂಬ ಚೆನ್ನಾಗಿರೋದು ಎಲ್ಲ ಪ್ರೋ.
ಹಾಗೆ ನಮ್ಮ ಬಹುತೇಕ ಕೇಳುಗರು ಈ ರೀತಿ ಕಾರ್ಯಕ್ರಮಗಳನ್ನ ನೆನಪಿಸ್ಕೊಳ್ತಾರೆ.
ಹೌದು ಹೌದು, ಖಂಡಿತ ಖಂಡಿತ.
ಅಂದ್ರೆ ನಮ್ಮಲ್ಲಿರುವಂತಹ ಕಾರ್ಯಕ್ರಮಗಳು ಕೂಡ ಮತ್ತೆ ಮತ್ತೆ ನೆನಪಿಗೆ ಬರಲಿ.
ಹೌದು ಹೌದು, ಹೋಗಿ ಮುಂದೆ ಸಾಗೋಣ.
ನೆನಪಿನ ದೋಣಿನಲ್ಲಿ ನಾವು ಮತ್ತೆ ಮುಂದೆ ಸಾಗೋಣ, ನಮ್ಮ ಪ್ರಸಾರ ಮತ್ತು ಮುಂದೆ ಸಾಗಲಿ ಅಂತ ಹೇಳಿ ಬಯಸೋಣ.
ಹೌದು, ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ ಅಂತ.
ಹೋಗಲಿ ಹೋಗಲಿ. ಆಯ್ತಾಯ್ತು, ಧನ್ಯವಾದಗಳು.
ಈ ಥರ akashavani ಬಗ್ಗೆ ಮಾತಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ thanks ನಿಮಗೆ.
akashabutti ಕಾರ್ಯಕ್ರಮದಲ್ಲಿ ಅಭಿಪ್ರಾಯ ತಿಳಿಸಲು ಇನ್ನೊಬ್ಬ ಮಹಿಳೆ ನಮ್ಮ ಜೊತೆಗಿದ್ದಾರೆ. ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನಮಸ್ಕಾರ ಸರ್. ನನ್ನ ಹೆಸರು ಉಷಾರಾಣಿ ಟಿ ಆರ್ ಅಂತ.
ಉಷಾರಾಣಿಯವರೇ, ಏನು ಮಾಡ್ತೀರಿ ತಾವು?
ನಾನು ಬ್ಯಾಂಕ್ ಉದ್ಯೋಗಿ ಆಗಿದ್ದೆ, ಈಗ ನಿವೃತ್ತಳಾಗಿದ್ದೀನಿ.
ಹ್ಮ್ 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 ಹ್ಮ್
ಈಗ ನನ್ನ ಹವ್ಯಾಸ ಅಂದರೆ ಕಥೆ ಎಲ್ಲ ಬರೆಯೋದು, ಅದಕ್ಕಿಂತ ಹೆಚ್ಚಾಗಿ radio ಕೇಳೋದು.
ಹ್ಮ್
ಬಾಲ್ಯದ ಗೆಳತಿ ನಮಗೆ radio ಅಂತ ಹೇಳ್ಬೋದು.
ಆ
ಆಕಾಶವಾಣಿನಲ್ಲಿ ನನಗೆ ಪ್ರತಿಯೊಂದು ಕಾರ್ಯಕ್ರಮನೂ ತುಂಬಾ ಇಷ್ಟ. ಹಳೆ ಹಾಡುಗಳು ಹಾಕ್ತೀರಾ ನೀವು, ಅದಂತೂ ಬಹಳ ಸುಮಧುರವಾಗಿರುತ್ತೆ.
ಹ್ಮ್ ಹ್ಮ್
ಅದು ಉದ್ಘೋಷಕಿಯರಂತೂ ಬಹಳ ಆತ್ಮೀಯತೆಯಿಂದ ಮಾತಾಡಿಸ್ತಾರೆ.
ವಾ.
ಅದು ನಮಗೆ ಮನಸ್ಸು ಮುಟ್ಟತ್ತೆ ನಿಜವಾಗ್ಲೂ.
ಹ್ಮ್ ಹ್ಮ್
ಕೆಲವು ಸಲ ನಮಗೆ ಲೈನ್ ಸಿಗೋದಿಲ್ಲ, ಬಹಳ ನಿರಾಸೆ ಆಗತ್ತೆ.
ಹ್ಮ್
ಆದ್ರೂ ಕೂಡ ಇವತ್ತೆಲ್ಲ ನಾಳೆ ಸಿಗುತ್ತೆ ಅನ್ನೋ ಭರವಸೆ ಇದೆ. ಅದಕ್ಕಿಂತ ಕೇಳಿಸ್ಕೊಳ್ಳೋದೇ ಒಂದು ತುಂಬಾ ಸಂತೋಷ.
ಅಲ್ವಾ ಅಲ್ವಾ.
ಕಾರಲ್ಲಿ ಹೋಗುವಾಗ ನಿಜವಾದ ಸಂಗಾತಿ ಅಂದ್ರೆ akashavani.
ಹ್ಮ್ ಹ್ಮ್
ಎಷ್ಟು ನಮ್ಗೆ ಡ್ರೈವಿಂಗು ಸುಲಭ ಮಾಡುತ್ತೆ ಅಂದ್ರೆ ತುಂಬಾ ಸಂತೋಷ ಆಗತ್ತೆ.
ಹ್ಮ್ ಇದು ಬಹಳ ಒಳ್ಳೆ ಮಾತು ಹೇಳಿದ್ರಿ ನೀವು. ಇವಾಗ ಕಾರಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಮಾತಾಡಬೇಕಾಗತ್ತೆ, ಮಾತು ಜೋರಾಗತ್ತೆ, ಅದು ವಾಯ್ಸ್ ಸ್ಟ್ರೇನ್ ಅಂತೀವಲ್ಲ, ಈ ಧ್ವನಿ ಅದ್ರ ಮೇಲೆ ಬಹಳ ಧ್ವನಿ ಪೆಟ್ಟಿಗೆ ಮೇಲೆ ಜಾಸ್ತಿ ಒತ್ತಡ ಬರುತ್ತೆ.
ಹಾ,
ಆವಾಗ ನಾವು ಆನಂದದ ಒಂದು ಪ್ರಯಾಣ ಅನುಭವಿಸಬೇಕು ಅಂತಂದ್ರೆ radio ಕೇಳ್ತಾ ಆರಾಮಾಗಿ ಹೋಗ್ಬೋದು, ಪ್ರಯಾಣ ಮುಂದುವರಿಸ್ಬೋದು. ಅಂದ್ರೆ ಪ್ರಯಾಣವು ಬಹಳ ಉಲ್ಲಾಸಮಯವಾಗಿರ್ತದೆ.
ಹೌದು ಸರ್, ಹೌದು.
ಅದೇ ಇಲ್ಲಾಂದ್ರೆ ಮಾತಾಡ್ತಾ ಕೂತ್ಕೋಬೇಕು, ಮಾತು ಕೇಳಿಸಲ್ಲ, ಜೋರು ಜೋರು ಮಾತಾಡ್ತೀವಿ. ಹಾಗಾಗಿ ಸಂಗೀತ ಅಂತ ಅನ್ನೋದು ನಮ್ಮ ಮನಸ್ಸಿಗೆ ಬಹಳ ಒಂಥರ ಮುದ ನೀಡುತ್ತೆ, ಒಳ್ಳೆ ಹುರುಪು ಕೂಡ ಸಿಗುತ್ತೆ ಮತ್ತು ಪ್ರಯಾಣ ಪ್ರಯಾಸಕರ ಅಂತ ಅನ್ಸಲ್ಲ ಅವಾಗ.
ಹಾ,
ಹಾಡಿನ ಜೊತೆಗೆ ಒಂದಿಷ್ಟು ಮಾಹಿತಿ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ಅರ್ಥ. ಅದಕ್ಕೆ ತಾವು ಹೇಳಿದ್ರಿ ನೋಡಿ, ಇದೇ ಈಗ ನಮ್ಮ ಉದ್ಘೋಷಕರು ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಫೋನ್ ಮೂಲಕ ಬೇರೆ ಯಾರೋ ಮಾತಾಡಿರ್ತಾರೆ, ಏನೋ ಒಂದು ವಿಷಯ ಹೇಳ್ತಾರೆ, ಅವರು ಏನೋ ಒಂದು ಪ್ರಶ್ನೆ ಕೇಳಿರ್ತಾರೆ, ಅದಕ್ಕೆ ನೀವು ಉತ್ತರ ಕೊಟ್ಟಿರ್ತೀರಾ.
ಹೌದು
ಒಂದು ಆ ಚಟುವಟಿಕೆ ಇರುತ್ತಲ್ಲ ಮನುಷ್ಯನಿಗೆ, ಓ ಗೊತ್ತಿರಬೇಕಲ್ಲ ಅಕ್ಕ, ಎಷ್ಟು ಚೆನ್ನಾಗಿದೆ ಅಲ್ಲ ಇದು, ಮಾಹಿತಿ ಎಷ್ಟು ಮುಖ್ಯ ಅಲ್ಲ ಅಂತ ಅನ್ಸುತ್ತೆ.
ಹೌದು ಹೌದು ಸರ್. ಕೆಲವು ಸಲ ನಾವು ವಾಟ್ಸಪ್ನಲ್ಲೂ ಅವರು ಕೇಳಿದ ಪ್ರಶ್ನೆಗೆ ನಾವು ಉತ್ತರ ಕಳಿಸಿರ್ತೀವಿ. ತಕ್ಷಣ ನಮ್ಮ ಹೆಸರು ಹೇಳಿದಾಗ ನಮಗೆ ದೊಡ್ಡ ಪ್ರಶಸ್ತಿ ಗೆದ್ದಷ್ಟೇ ಸಂತೋಷ ಆಗತ್ತೆ.
ಹ್ಮ್ ಹ್ಮ್ ಅಲ್ವಾ?
ಹಾ,
ನೋಡಿ, ನಮ್ಮೆಲ್ಲ ಕೇಳುಗರಿಗೆ ತುಂಬಾ ಸರಳವಾದ ಖುಷಿ ಬಯಸ್ತಾರೆ ಅವರು ಅಷ್ಟೇ. ಅಂದ್ರೆ ಹೆಸರಿನ ಜೊತೆ ಜೊತೆಗೆ ಮಾಹಿತಿ ಕೂಡ ನಾವು ಕೊಡಬೇಕು ಅಂತ ಅವ್ರಿಗೆ ಗೊತ್ತಿರೋ ವಿಷಯ ಅವರು ಹೇಳ್ತಾರೆ. ತಪ್ಪು ಹೇಳಿದ್ರು ಪರವಾಗಿಲ್ಲ, ಬಹಳ ಮುಕ್ತವಾಗಿ ಅವರು ಏನೋ ಒಂದು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡೋಕೆ ಪ್ರಯತ್ನ ಮಾಡ್ತಾರೆ.
ಹೌದು. ಮಾಹಿತಿ ವಿಷಯಕ್ಕೆ ಬಂದರೆ ಸಾಕಷ್ಟು ಮಾಹಿತಿ ಅದು ಯಥಾವತ್ತಾಗಿ ನಮಗೆ ಸಿಗುತ್ತೆ.
ಹ್ಮ್
ಆ ಮತ್ತೆ ಭಾಷೆ ಶೈಲಿ ಉಪಯೋಗಿಸುವಂಥದ್ದು ಬಹಳ ಶುದ್ಧವಾದ ಕನ್ನಡನ ಉಪಯೋಗಿಸ್ತಾರೆ. ಇದರಲ್ಲಿ ಯಾವುದೇ ಬೆರಕೆ ಇರೋದಿಲ್ಲ.
ಹ್ಮ್
ಹಾಗಾಗಿ ಆ ಕನ್ನಡ ಕೇಳೋದೇ ಒಂದು ಸೊಗಸು. ಕಸ್ತೂರಿ ಕನ್ನಡ ಅನ್ನೋದು ಕೇಳಬೇಕಾದ್ರೆ ಆಕಾಶವಾಣಿನಲ್ಲೇ ಕೇಳಬೇಕು ನಾವು ನಿಜವಾಗ್ಲೂ.
ವಾ ವಾ ವಾ, ತುಂಬಾ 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 ಖುಷಿಯಾಗುವ ಹಾಗೆ ನಮ್ಮ ಆಕಾಶವಾಣಿಯಲ್ಲಿ ಕೆಲಸ ಮಾಡೋರಿಗೆ ಒಂದು ಒಳ್ಳೆಯ ಪ್ರೋತ್ಸಾಹ ರೀತಿಯಲ್ಲಿ ತಾವು ಮಾತಾಡ್ತೀರಾ. ನಾವು ಕೂಡ ಒಳ್ಳೆಯ ಕನ್ನಡವನ್ನು ಬಳಸಬೇಕು. ಮತ್ತೆ ಇಲ್ಲಿ ಬರುವಂತಹ ಭಾಷಣಕಾರರು, ಕಥೆಗಾರರು, ಯಾವುದೇ ಕಾರ್ಯಕ್ರಮ ಕೊಡಲಿಕ್ಕೆ ಬರೋರು ಕೂಡ ಭಾಷೆ ಕಡೆ ಗಮನ ಕೊಡ್ತಾರೆ.
ಹೌದು ಸರ್. ಒಂದು ಮಹಿಳಾ ಕಾರ್ಯಕ್ರಮಗಳಿರಬಹುದು, ಅಥವಾ ಮಕ್ಕಳ ಕಾರ್ಯಕ್ರಮ ಇರ್ಬೋದು, ಅಥವಾ ನೀವು ನಾಟಕ ಪ್ರಸಾರ ಮಾಡ್ತಿರಲ್ಲ ಅದಿರಬಹುದು.
ಹ್ಮ್
ಯಾವುದೇ ಕಾರ್ಯಕ್ರಮ ಆಗಲಿ ಬಹಳ ಒಳ್ಳೆ ಅರ್ಥಪೂರ್ಣವಾಗಿರುತ್ತೆ, ಕೇಳೋದಕ್ಕೆ ಬಹಳ ಹಿತವಾಗಿರುತ್ತೆ.
ಹ್ಮ್ ನಿಜವಾಗ್ಲೂ ಬಹಳ ಒಳ್ಳೆಯ ಅಭಿಪ್ರಾಯವನ್ನು ತಾವು ಕೊಟ್ಟಿದ್ದೀರಾ. ನಿರಂತರವಾಗಿ ನಮ್ಮ ಆಕಾಶವಾಣಿಯನ್ನ ಕೇಳಲಿ ಪ್ರತಿಯೊಬ್ಬರು. ನಿಮ್ಮ ಹಾಗೇನೆ akashavani ಬಗ್ಗೆ ಒಂದು ಒಳ್ಳೆಯ ಪ್ರೀತಿಯನ್ನು ಇಟ್ಕೊಳ್ಳಿ. ಕರೆ ಸಿಗದೆ ಹೋದ್ರು ಅಥವಾ ನಮ್ಗೆ ಯಾವಾಗ ಲೈನ್ ಸಿಗುತ್ತೆ ಅಂತಂತ ಹೇಳಿ ಅವ್ರು ಅಂದ್ಕೊಂಡ್ರೂ ಚಿಂತೆ ಇಲ್ಲ, ಆದರೆ ನಿರಂತರವಾಗಿ ತಮ್ಮ ಪ್ರೀತಿಯನ್ನು ಇಟ್ಕೊಂಡಿದ್ದಾರೆ. ನಿರಂತರವಾಗಿ ಆಕಾಶವಾಣಿಯನ್ನು ಕೇಳ್ತಾ ಕೇಳ್ತಾ ಮುಂದುವರಿತಾ ಇದ್ದಾರೆ ಎಲ್ಲರೂ ಕೂಡ ನಿಮ್ಮ ಹಾಗೆ. ತೊಂಬತ್ತು ವರ್ಷದ ಈ ಒಂದು ಪ್ರಯಾಣದಲ್ಲಿ ಬಹಳಷ್ಟು ಕೇಳುಗರು ಖುಷಿ ಪಟ್ಟಿದ್ದಾರೆ, ಬಹಳಷ್ಟು ಜ್ಞಾನವನ್ನು ಪಡ್ಕೊಂಡಿದ್ದಾರೆ ಮತ್ತು ಬಹಳಷ್ಟು ಆಶೀರ್ವಾದ ನೀಡಿದ್ದಾರೆ. akashavani ಯಾವತ್ತೂ ಮುಂದುವರಿಲಿ ಅಂತ ಹೇಳಿ.
ಎಂಥ ಹಿರಿಯರ ದೊಡ್ಡ ದೊಡ್ಡ ಸಾಹಿತಿಗಳಿರ್ಬೋದು, ಸಾಧನೆ ಮಾಡಿದವರಂತಹ ಧ್ವನಿ ಮುದ್ರಿಕೆಗಳನ್ನ ಕೇಳಿಸ್ತೀರಾ ಎಷ್ಟೋ ಸಲ.
ಹ್ಮ್
ಅದೆಲ್ಲ ಅಂತೂ ಬಹಳ ಎಲ್ಲಿ ಸಿಗುತ್ತೆ ಅಂಥದ್ದೆಲ್ಲಾನು.
ಹ್ಮ್
ಈಗ ಹೆಸರೇ ಕೇಳಿರಲ್ಲ ಈಗಿನ ಕಾಲದವರು. ನಮ್ಗೆ ಅವರ ಧ್ವನಿ ಕೇಳಿದಾಗ ಬಹಳ ಸಂತೋಷ ಆಗತ್ತೆ. ಮಾಹಿತಿ ಪೂರ್ಣವಾಗಿರುತ್ತೆ ಎಲ್ಲಾನು. ಹಾಗಾಗಿ ನೀವು ಈ ಆಕಾಶವಾಣಿಗೆ ಇನ್ನೂ ಉಜ್ವಲವಾದ ಭವಿಷ್ಯ ಇರಲಿ, ಇದು ಸದಾ ನಮ್ಮ ಸಂಗಾತಿಯಾಗಿರ್ಲಿ ಅನ್ನೋದೇ ನಮ್ಮ ಶುಭ ಹಾರೈಕೆಗಳು. ಒಳ್ಳೇದಾಗ್ಲಿ ಸರ್.
ನಮಸ್ಕಾರ, ಧನ್ಯವಾದಗಳು.
ನಮಸ್ತೆ ಸರ್.
ಕೇಳುಗರು ವಿವಿಧ ರೀತಿಯಲ್ಲಿ ರೇಡಿಯೋವನ್ನು ಬಳಸ್ಕೊಳ್ತಾರೆ. ಅದು ಅವರಿಗೆ ಮನಸ್ಸಿಗೆ ಆನಂದ ಆಗಬೇಕು ಒಂದು, ಮತ್ತೆ ನಾಲೆಜ್ ಕೊಡಬೇಕು. ಅದೇ ರೀತಿ ಇನ್ನೊಬ್ಬರಿಗೆ ನಾವು ಹೇಳಬೇಕು ಅಂತಂದ್ರೆ ಯಾವ ರೀತಿ ಇದು ನಮಗೆ ಬಳಕೆಗೆ ಬರುತ್ತೆ ಅಂತ ಅನ್ನೋದು ಕೂಡ ಅವರಿಗೆ ಇರುತ್ತೆ. ಹಾಗಾಗಿ ನಮ್ಮ ಬೇರೆ ಬೇರೆ ಕೇಳುಗರ ಅಭಿಪ್ರಾಯಗಳು ಕೂಡ ವಿಭಿನ್ನವಾಗಿರ್ತವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೊಬ್ಬ ಮಹಿಳೆ ಇದ್ದಾರೆ. ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನಮಸ್ಕಾರ ಸರ್. ಅನುಷಾ.
ಅನುಷ್ ಅವರೇ, ರೇಡಿಯೋವನ್ನ ಮೊದಲಿಗೆ ಕೇಳಿದ್ದು ನೆನಪಿದೆಯಾ ಹೇಳಿ?
ನೆನಪಿಲ್ಲ ಇದೆ ನನಗೆ ಅಷ್ಟು, ನಾವು ಅಷ್ಟು ಕೇಳಿಲ್ಲ.
ಹಾ ಹಾ ಹಾ
ನಮ್ಮಮ್ಮ ಹೇಳ್ತಾ ಇದ್ರು, ಅವರು ಚಿಕ್ಕವರಿದ್ದಾಗ ಅವ್ರ ತಮ್ಮಂದ್ರ ಜೊತೆ ಎಲ್ಲ ಸೇರ್ಕೊಂಡು ಆ ಪ್ರೋಗ್ರಾಮ್ಗೋಸ್ಕರ ವೇಟ್ ಮಾಡ್ತಿದ್ರಂತೆ.
ಹ್ಮ್
ಎಸ್ಪೆಷಲಿ ಸಂಡೇಸ್, ಭಾನುವಾರ ಹೊತ್ತು ಆ ಪ್ರೋಗ್ರಾಮ್ ಬರುತ್ತೆ ಅಂದ್ರೆ, ನನಗೆ ಹೆಸರೆಲ್ಲ ಜ್ಞಾಪಕ ಇಲ್ಲ, ಈ ಪ್ರೋಗ್ರಾಮ್ ಬರುತ್ತೆ ಅಂತ ನಾವು ಕಾದು, because ಅವಾಗ ಟಿವಿ ಎಲ್ಲ ಇರ್ಲಿಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಅವರು ರೇಡಿಯೋಗೋಸ್ಕರನೇ ಅದರಲ್ಲೇ ಅವ್ರು ಹಾಡೆಲ್ಲ, ಅದೇ ಅವ್ರಿಗೆ ಒಂಥರ ಟೈಮ್ ಪಾಸ್ ತರ, ಅದೇ ಒಂಥರ ಎಂಟರ್ಟೈನ್ಮೆಂಟ್ ಆಗ್ಬಿಟ್ಟಿತ್ತು ಆಗ ಅವ್ರಿಗೆ.
ಹ್ಮ್ radio ನಮಗೆ ಮೊದ್ ಮೊದಲಿಗೆ ಈಗ ಉದಾಹರಣೆ, ನಾವು ಗ್ರಾಮೀಣ ಭಾಗದಲ್ಲಿ ಇದ್ದವರು ಯಾವುದೋ ಒಂದು ಕಟ್ಟೆನಲ್ಲಿ ಹಾಡು ಬರ್ತಿತ್ತಂದ್ರೆ ಓಡೋಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಆ ಕಟ್ಟೆ ಹತ್ರ ಕೂತ್ಕೊಳ್ತಿದ್ವಿ, ಹಾಡು ಶುರು ಆಗ್ತಿತ್ತು, ಆಮೇಲೆ ನ್ಯೂಸ್ ಶುರು ಆಗ್ತಿತ್ತು, ಹಿಂಗೆಲ್ಲ ಇರ್ತಿತ್ತು ನಮಗೆ. ಹಾಗೆ ಆ ಯಾವುದೋ ಒಂದು ಬಾಲ್ಯದ ದಿನಗಳು, ಯಾವುದೋ ಒಂದು ಆರಂಭ, ಯಾವುದೋ ಒಂದು ಎಷ್ಟನೇ ಕ್ಲಾಸಲ್ಲಿ ನೀವು ಓದ್ತಾ ಇರಬೇಕಾದ್ರೆ ಆವಾಗ radio ಅದನ್ನು ಕೇಳಕ್ಕೆ ಶುರು ಮಾಡಿದೆ ಅಂತ ಹಿಂಗೆ ಹೇಳ್ತಾರೆ. ಹಾಗೆ ಈಗ ನೀವು ಓದಿದ್ದೇನು?
ಹ್ಮ್ ನಾನು ಡಿಗ್ರಿ ಮಾಡಿದ್ದೀನಿ. ನಾನು ಯೋಗ ಟೀಚರ್ ಆಗಿ ವರ್ಕ್ ಮಾಡ್ತೀನಿ.
ಹೌದಾ, ಸರಿ. ಈಗ ನಮ್ಮ ವೃತ್ತಿಗೆ, ನಮ್ಮ ಒಂದು ಪ್ರೊಫೆಷನ್ಗೆ ಯಾವುದೋ ಒಂದು ಆಕಾರ ಗ್ರಂಥ ಬೇಕು, ಒಂದು ಪುಸ್ತಕ ಬೇಕು, ಒಂದು radio ಬೇಕು, ಒಂದು ಟಿ ವಿ ಬೇಕು, ಅಥವಾ ಇನ್ನೊಂದು ಯಾವುದೋ ವಿಡಿಯೋ ಇತ್ಯಾದಿ ಬೇಕು. ನಿಮಗೆ radio ಒಬ್ಬ ಯೋಗ ಟೀಚರ್ ಆಗಿ ಹೇಗೆ ಅದು ಸಹಾಯಕ್ಕೆ ಬಂದಿದೆ?
ಅಂದ್ರೆ ನನಗೆ ಹಾಡ್ ಮುಖಾಂತರ ಅದು ಒಂಥರ ನಮ್ಮ ಮನಸ್ಸಿಗೆ ರಿಲ್ಯಾಕ್ಸ್ ಮಾಡುತ್ತೆ ನಮ್ಮ ಮನಸ್ಸನ್ನ.
ಹ್ಮ್
ಎಸ್ಪೆಷಲಿ ಗಾಡಿ ಓಡಿಸ್ಕೊಂಡು ಹೋಗೋವಾಗ ತುಂಬಾ ಕೇಳ್ತೀನಿ ನಾನು.
ಹ್ಮ್
ಅದೇ ನನ್ಗೆ ಈ ಟ್ರಾಫಿಕ್ ಮಧ್ಯದಲ್ಲೆಲ್ಲ ನಮ್ಮನ್ನ ತುಂಬಾ ರಿಲ್ಯಾಕ್ಸ್ ಮಾಡುತ್ತೆ. ಯಾಕೆಂದ್ರೆ ನಾವು ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡಿದ್ದಾಗ ನಾವೇನು ಬೇರೆ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಅಂದ್ರೆ ತುಂಬಾ ಹೊತ್ತು ನಿಂತ್ಕೋಬೇಕಾಗತ್ತೆ, ಆಮೇಲೆ ಒಂಥರ ಒತ್ತಡ ಶುರು ಆಗ್ಬಿಡುತ್ತೆ, ಅಯ್ಯೋ ನಾನು ಬೇಗ ತಲುಪಬೇಕಾಗಿತ್ತು ಆಗ್ತಿಲ್ಲಲ್ಲ ಅಂತ ಹೇಳಿ. ಹಾಗಾಗಿ ಈಗ ಟ್ರಾಫಿಕ್ಕಿನ ಸಂದರ್ಭಗಳಲ್ಲಿ radio ಒಂಥರ ಕೆಲಸ ಕೊಡುತ್ತೆ ನಮಗೆ ಯೋಚನೆ ಮಾಡಕ್ಕೆ ಒಂದು ಸ್ವಲ್ಪ ಅಲ್ವಾ? ಇಲ್ಲಾಂದ್ರೆ ಬರೀ ಜನರನ್ನು ನೋಡ್ತಾ ಕೂತ್ಕೋಬೇಕಾಗತ್ತೆ.
ಅಂದ್ರೆ ಏನಾಗುತ್ತೆ ಅಂದ್ರೆ ಜನರು ನೋಡಕ್ಕಿಂತ ಇನ್ನ ಎಷ್ಟೊತ್ತು ಎಷ್ಟೊತ್ತು ಅಂತ ಆ ಸಿಗ್ನಲ್ ಕಡೆಗೆ ಗಮನ ಹೋಗ್ತಿರುತ್ತೆ. ಅದನ್ ಬಿಟ್ಟು
ಈ ನಮ್ಮ ಕಲ್ಪನೆಗಳಿಗೆ radio ಇಂಬು ಕೊಡುತ್ತಾ? radio ನಮಗೆ ಸಹಾಯಕಾರಿಯಾಗಿದೆಯಾ ಇಮ್ಯಾಜಿನೇಷನ್ಗೆ? ಉದಾಹರಣೆ, ಕಣ್ಣಿಂದನೇ ಪ್ರತಿಯೊಂದು ನೋಡ್ತಾ ಇದೀವಿ ಇವತ್ತು ನಾವು, ಆದರೆ ಕಿವಿಯಿಂದ ಕೇಳಬೇಕಾಗಿದೆ. ಕಿವಿಯಿಂದ ಕೇಳಿದ ನಂತರ ಅದು ಕಲ್ಪನೆಗೆ ನಮಗೆ ಎಡೆ ಮಾಡಿಕೊಡುತ್ತೆ.
ಆಗತ್ತೆ ಆಗತ್ತೆ ಮಾಡತ್ತೆ ಮಾಡತ್ತೆ ಖಂಡಿತ ಮಾಡುತ್ತೆ.
ಹ್ಮ್ ಹ್ಮ್
ಯಾಕಂದ್ರೆ ನಾವು ಆ ಹಾಡ್ ಕೇಳ್ತಾ ನಾವು ನಮ್ಮನ್ನ ನಾವು ಆ ಇಮ್ಯಾಜಿನೇಷನ್ ಇದಕ್ಕೆ ತಗೊಂಡ್ ಹೋಗ್ಬೋದು.
ನಮ್ಮಲ್ಲಿ ಸತತವಾಗಿ ಹಾಡುಗಳು ವಿವಿಧ ಭಾರತಿನಲ್ಲಿ ಬರ್ತಾ ಇರ್ತವೆ. ರೇನ್ಬೋದಲ್ಲಿ ಕೂಡ ಸಾಕಷ್ಟು ಹಾಡುಗಳು, ಮತ್ತೆ ಅಲ್ಲಿಯ ಶೈಲಿನೇ ಬೇರೆ. ಪ್ರೈಮರಿ ಚಾನೆಲ್ನಲ್ಲಿ ಇರೋ ಕಾರ್ಯಕ್ರಮಗಳು ಒಂದಕ್ಕೊಂದು ಭಿನ್ನ ಇದೆ. ಅಮೃತ ವರ್ಷಿಣಿ, ಅದರಲ್ಲಿ ಸತತವಾಗಿ ಸಂಗೀತ ಬರುತ್ತೆ. ನೀವು ಏನು ಕೇಳ್ತೀರಾ ಜಾಸ್ತಿ ಕಾರ್ಯಕ್ರಮಗಳು?
ಅಂದ್ರೆ ಏನ್ ಹೇಳ್ಬೋದು ಅಂದ್ರೆ, ನಾನು ರೇನ್ಬೋಗಳಲ್ಲೆಲ್ಲ ಜಾಸ್ತಿ ಇವಾಗ ಏನಾಗ್ಬಿಟ್ಟಿದೆ, ಕಮರ್ಷಿಯಲ್ಲೇ ಜಾಸ್ತಿ ಆಗ್ಬಿಟ್ಟಿದೆ. ಇದರಲ್ಲಿ ಆದ್ರೆ ಒಂದ್ ಪ್ರೋಗ್ರಾಮ್ ಅಂದ್ರೆ ಇನ್ನೊಂದು ಪ್ರೋಗ್ರಾಮ್ ಕೇಳ್ಬೋದು ಆ ಸ್ಟ್ರೆಚ್ ಒಂದ್ ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್. ಬಟ್ ಅದ್ರಲ್ಲಿ ಒಂದ್ ಐದ್ ನಿಮಿಷ ಒಂದ್ ಹಾಡಾಗಿದ ತಕ್ಷಣ ಒಂದ್ ಒಂದ್ ಅರ್ಧ ಅಡ್ವರ್ಟೈಸೇ ಇರುತ್ತೆ ಅದ್ರಲ್ಲಿ. ಆವಾಗ ಚಾನೆಲ್ ಚೇಂಜ್ ಮಾಡ್ಬೇಕು ಅನ್ಸುತ್ತೆ, ಮತ್ತೆ ಇದಾಗುತ್ತೆ, ಅದು ಕಂಟಿನ್ಯೂಟಿನೇ ಹೋಗ್ಬಿಡುತ್ತೆ.
ಹಾ, ಹಂಗೆ ಹಂಗೆ ಅಲ್ಲ, ಮಾಹಿತಿ ಬೇಕನ್ನೋರಿಗೆ ಈ ರೀತಿ ಕಾರ್ಯಕ್ರಮಗಳು ಬೇಕು. ಅಂದ್ರೆ ಬೇರೆ ಬೇರೆ ಗುಂಪಿನ ಜನರಿಗೆ ಟಾರ್ಗೆಟ್ ಆಡಿಯನ್ಸ್ ಅಂತೀವಿ ನಾವಲ್ಲ, ಯಾರಿಗೆ ಏನು ಬೇಕು ಅದನ್ನ ಕೊಡೋಕೆ ನಮ್ಮ akashavani ಯಾವತ್ತೂ ಸಿದ್ಧವಿದೆ ಮತ್ತು ಇವತ್ತಿನವರೆಗೂ ಕೊಡ್ತಾ ಬಂದಿದೆ.
ಹೌದು,
ಮಾಹಿತಿ ಅಂತ ಅನ್ನೋದು ಇದೆ, ಮನರಂಜನೆ ಕೂಡ ಇದೆ, ಶಿಕ್ಷಣ ಕೂಡ ಇದೆ. ಮತ್ತೆ ಒಬ್ಬ ರೈತನ ಜೊತೆಗಿನ ಒಂದು ಅನುಭವಗಳು, ಸಾಹಿತ್ಯ ಒಂದು ಮಾತುಗಳು ಕೂಡ ಇರುತ್ತೆ, ಸಾಹಿತ್ಯನೂ ಇರುತ್ತೆ, ಅದೇ ರೀತಿ ಸಂಗೀತ ಇರುತ್ತೆ. ಎಲ್ಲವೂ ಇರೋದ್ರಿಂದ ಮಾಹಿತಿಗಾಗಿ ಮತ್ತೆ ಇನ್ನೊಂದು ಕಡೆ ನಾವು ಅಲ್ಲ.
ಹೋಗ್ಬೇಕಾಗಿಲ್ಲ. ಹೌದು, ಅದ್ ನಾನ್ ನಾನ್ ಖಂಡಿತ ಒಪ್ಕೊಂತೀನಿ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಮನೋರಂಜನೆ ಆಗುತ್ತೆ, ಇನ್ಫಾರ್ಮೇಶನ್ ಆಗುತ್ತೆ, ನ್ಯೂಸ್ ಆಗುತ್ತೆ, ಎಲ್ಲ ಮಾಹಿತಿ ಸಿಕ್ಕೇ ಸಿಗುತ್ತೆ.
radio ದ ಮಹತ್ವವನ್ನು ತುಂಬಾ ಚೆನ್ನಾಗಿ ಹೇಳಿದಿರಿ ನೀವು, ಎಷ್ಟು ನಮಗೆ ಅದು ಅವಶ್ಯಕತೆ ಇದೆ ಅಂತ ಅನ್ನೋದು. ತುಂಬಾ ಧನ್ಯವಾದಗಳು, ನಮಸ್ಕಾರ.
ಧನ್ಯವಾದಗಳು.
ಇದುವರೆಗೆ ಕೇಳಿದಿರಿ ಕೇಳುಗರೊಂದಿಗೆ ಮಾತುಕತೆ. ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.